Budigere Siddaganga ಶಾಲೆಯಲ್ಲಿ ನಡೆದ ಗುರುವಂದನಾ ಮತ್ತು snehasammilana ಸಮಾರಂಭ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಬೂದಿಗೆರೆ ಗ್ರಾಮದಲ್ಲಿನ ಶ್ರೀ siddaganga ಸಂಯುಕ್ತ ಪದವಿ ಪೂರ್ವ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರವರೆಗೆ ವಿದ್ಯಾಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳು ಗುರುವಂದನಾ ಮತ್ತು snehasammilana ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಕಳೆದ ಇಪ್ಪತ್ತ ಏಳು ವರ್ಷಗಳ ಹಿಂದೆ ವಿದ್ಯಾಭ್ಯಾಸ ಮಾಡಿದಂತಹ ವಿದ್ಯಾರ್ಥಿಗಳು ಮತ್ತೆ ಒಂದಾಗಿ ಶಿಕ್ಷಣ ನೀಡಿದ ಶಿಕ್ಷಕರಿಗೆ ಗೌರವ ಸಲ್ಲಿಸಿದರು. ಜೊತೆಗೆ ಸ್ನೇಹಿತರನ್ನು ಎರಡೂವರೆ ದಶಕಗಳ ನಂತರ ಭೇಟಿಯಾಗುವ ಅವಕಾಶವನ್ನು ರೂಪಿಸಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ತೊಂಬತ್ತೆಂಟರವರೆಗೆ ವಿದ್ಯಾಭ್ಯಾಸ ಪಡೆದ ನಾಲ್ಕು ವಿಭಾಗದ ವಿದ್ಯಾರ್ಥಿಗಳು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ಸನ್ಮಾನ ಮಾಡಿ ಉಡುಗೊರೆ ನೀಡಿ ಗೌರವಿಸಲಾಯಿತು. ಇನ್ನು ಎರಡೂವರೆ ದಶಕಗಳ ನಂತರ ಸ್ನೇಹಿತರನ್ನು ಭೇಟಿ ಮಾಡಿ ಅವರ ಸವಿ ನೆನಪುಗಳನ್ನು ನೆನೆಸಿಕೊಂಡು ವಿದ್ಯಾರ್ಥಿಗಳು ಸಂಭ್ರಮಿಸಿದರು. ವರದಿ Harish, V K eighteen news Kannada, Devanahalli.
ಎಲ್ಲರಿಗೂ ಧನ್ಯವಾದಗಳು. ದಯಮಾಡಿ ವೇದಿಕೆ ಮೇಲೆ ಎಲ್ಲ ಶಿಕ್ಷಕರನ್ನ ಕೂರಿಸೋಣ.
ಕೇಳಿಸ್ತಿದ್ಯಾ? ಭೂಮಿ ಎಂಬ ಎರಡು ಅಕ್ಷರದಲ್ಲಿ ಹುಟ್ಟಿ ಜೀವ ಎಂಬ ಎರಡು ಅಕ್ಷರ ಎಂಬ ಎರಡು ಅಕ್ಷರದಿಂದ ಸಮ್ಮಿಲನಗೊಂಡು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಓದಿರ್ತಕ್ಕಂತಹ ಕೆಲವು ಸ್ನೇಹಿತರು ಮತ್ತು ನಮ್ಮ ಗುರುಗಳು ನಾವು ಅಗಲಿದ್ದೇವೆ. ಅವರಿಗೆ ಒಂದು ನಿಮಿಷ ನಾವು ಅಗಲಿದ್ದೇವೆ. ಡಿ ಸೆಕ್ಷನ್ ಇಂದ ರಘು ಬೂದಿಗೆರೆ, ಎಸ್ ಎಂ ಮಂಜುನಾಥ್ ಬೂದಿಗೆರೆ, ಲಕ್ಷ್ಮೀನಾರಾಯಣ್ ಮಾಚುಕ್ನಹಳ್ಳಿ, ಮಂಜುನಾಥ್.
ದಯವಿಟ್ಟು ಎಲ್ಲ ಕುತ್ಕೊಂಡ್ಬಿಡ್ರೆ.
ಎಲ್ಲರೂ ಮಾತಾಡ್ತಾರೆ.
ಬೇಡ, ಎಲ್ಲ ಪರವಾಗಿ ಒಬ್ಬ.
ಅವರನ್ನ ನಾವು ಅಭಿನಂದಿಸೋಣ. ಕೃಷ್ಣಮೂರ್ತಿ ರಾವ್ ಅವರ ಮಗಳು, ಹಾಗಾಗಿ ಅವ್ರಿಗೆ ನಾವು ಜೋರಾದ ಚಪ್ಪಾಳೆ ಮೂಲಕ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಆ ಹಾಗೆ
ನಮ್ಮ ಸೆಕ್ಷನ್.
ಸ್ನೇಹಿತರೆ, ಜೋರಾದ ಚಪ್ಪಾಳೆ ಮೂಲಕ ತಿಳಿಸೋಣ. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಗುರುವಂದನಾ ಮತ್ತು snehasammilana ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ಗುರುಗಳಾದಂತ ಶ್ರೀಯುತ ಮಾತಾಡೋಣ ನಾವೆಲ್ಲರೂ.
ಪ್ರಪ್ರಥಮವಾಗಿ.
ಎಸ್ ಎನ್ ಪಿ ಅವರು, ಎಸ್ ಎನ್ ಪ್ರಕಾಶ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲಿ ಆಸೀನರಾಗಿರುವ ಎಲ್ಲ ಉಪಾಧ್ಯಾಯರುಗಳೇ ಹಾಗೂ ಎಲ್ಲ ಪೋಷಕ ವೃಂದದವರೇ, ಎಲ್ಲ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ತೊಂಬತ್ತು.
ಬಂತು ಶ್ರಾವಣ, ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ, ಕುಣಿದಾಂಗ ರಾವಣ.
ಇರಲಿಕ್ಕೆ ಎಂ ಬಿ ಮಾಸ್ಟರ್ಗೆ
ತುಂಬ ಖುಷಿ ಅನಿಸ್ತಾ ಇದೆ. ತುಂಬಾನೇ ಹೇಳ್ಬೇಕಂದ್ರೆ ತುಂಬ ಸಂತೋಷ ಆಗ್ತಾ ಇದೆ.
ಮುಂಚೆ ಒಬ್ಬ
ಇಪ್ಪತ್ತೇಳು ವರ್ಷದ ನಂತರ ನಾವು ಏನು ಇಲ್ಲಿ siddaganga ಶಾಲೆಯಲ್ಲಿ ಓದಿದ್ದೀವಿ, siddaganga ಶಾಲೆಯಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಇದರಲ್ಲಿ ಖುಷಿ ಏನಪ್ಪ ಅಂದರೆ ನಮಗೆಲ್ಲ ಪಾಠ ಹೇಳ್ಕೊಟ್ಟಂಥ ಗುರುಗಳಿಗೆ ನಾವು ಇವತ್ತೊಂದು ಸನ್ಮಾನ ಇಟ್ಕೊಂಡು ಅವರ ಆಶೀರ್ವಾದ ತಗೊಳ್ಳೋದಕ್ಕೆ ಎಲ್ಲ ವಿದ್ಯಾರ್ಥಿ ವೃಂದದಿಂದ ಬಂದು ಇಲ್ಲಿ ಸೇರಿರೋದು ಮತ್ತು ಹಳೇ ಮೆಲುಕುಗಳನ್ನು ಹಾಕುವಂಥ
ಒಳ್ಳೆ ವಿಶ್ವಾಸ ಇರ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರಾದರು. ನಾನು ಕಾಲು ಮುಂದಕ್ಕಿಟ್ರೆ ಇಲ್ಲಿ ಹಾಕಿ ಟೀಮ್ ಇರಲಿಲ್ಲ, ನಿಮಗೆಲ್ಲ ಗೊತ್ತಿರಬೇಕು. ಸ್ಪೋರ್ಟ್ಸ್ನಲ್ಲಿ ಹಾಕಿ ಟೀಮ್ ಇರಲಿಲ್ಲ. ಇಲ್ಲಿ ಬೆಟ್ಕೋಟೆ ಪಕ್ಕದ school ಬೆಟ್ಕೋಟೆ ಅಂತ ಇತ್ತು. ಆ ಬೆಟ್ಕೋಟೆ ಸ್ಕೂಲ್ನಲ್ಲಿ ಮೂರೇ ಮೂರು ಸೆಕ್ಷನ್ ಇತ್ತು.
ಖುಷಿ ಒಂದು ಸಿಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ.
ಅಲ್ಲಿ ಹಾಕಿ ಟೀಮ್ ತಯಾರು ಮಾಡಿದ್ದ ಅಶ್ವತ್ಥಪ್ಪ ಅಂತೇಳಿ, ಆಗ ಫಿಸಿಕಲ್ ಎಜುಕೇಷನ್ ಟೀಚರ್.
ಎಲ್ಲ ಒಂದು ಹಬ್ಬದ ಸಡಗರ ಥರ ಇಲ್ಲಿ ಒಂದು ವಾತಾವರಣ ಇದೆ.
ಈ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ
ನನಗೊಂದು ಮನಸ್ಸಾಯ್ತು, ನಮ್ಮ ಸ್ಕೂಲ್ನಲ್ಲಿ ಸಾಕಷ್ಟು ಸ್ಟ್ರೆಂತ್ ಇದೆ,
ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳಿಗೆ
ಸಾಂಸ್ಕೃತಿಕ ಕಾರ್ಯಕ್ರಮ
ಯಾಕೆ ನಾನು ಹಾಕಿ ಟೀಮನ್ನು ಓಪನ್ ಮಾಡಬಾರ್ದು?
ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಮತ್ತು ಗುರುಗಳು ಎಲ್ಲ ಗುರುಗಳನ್ನ ಇನ್ವೈಟ್ ಅವ್ರಿಗೆಲ್ಲ ಅವರ ಆಶೀರ್ವಾದ ತಗೊಂಡು ಅವ್ರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ.
ಒಂದು ಹಾಕಿಗೆ ಬುನಾದಿ ಹಾಕ್ಕೊಟ್ರು. ಫಸ್ಟು ಡಿಸ್ಟ್ರಿಕ್ಟ್ ಲೆವೆಲು, ಸ್ಟೇಟ್ ಲೆವೆಲ್ಗೆಲ್ಲ ಬೆಟ್ಕೋಟೆ ಟೀಮ್ನವ್ರು ಹೋಗ್ತಾಯಿದ್ರು.
ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಗಿಫ್ಟ್ಗಳನ್ನು ನೀಡೋಂಥದ್ದು ಒಂದು ವ್ಯವಸ್ಥೆ.
ಕೊನೆಗೆ ನಾನು ತಯಾರು ಮಾಡಿದೆ. ನಾನು ತಯಾರು ಮಾಡಿ ಡಿಸ್ಟ್ರಿಕ್ಟ್ ಲೆವೆಲ್ವರೆಗೂ ಕಾಂಪಿಟೇಷನ್ ಮಾಡಿದೆ.
ಸರ್, ಸತತವಾಗಿ ಒಂದು ಇಪ್ಪತ್ತೈದು ವರ್ಷಗಳ ನಂತರ ಸೇರ್ತಕ್ಕಂಥ ಈ ಬ್ಯಾಚ್ ನಿಮ್ಗೆ ಹೆಂಗೆ ಭಾವುಕತೆ ಆಗುತ್ತೆ?
ಅವಾಗೂ ಒಂದು ಒಳ್ಳೆ
ಯಾಕಂದ್ರೆ ಸುಮಾರು ಹೆಣ್ಮಕ್ಳು ಸಿಗ್ತಕ್ಕಂಥದ್ದು ಕಷ್ಟ, ನೀವೆಲ್ಲ ಹುಡುಕಿ ಒಂದ್ ಕಡೆ ಸೇರ್ತಕ್ಕಂಥದ್ದು ಅವಿಸ್ಮಯ ಒಂದು ಆ, ಸವಿ ನೆನಪು ಅಂತ ಹೇಳ್ಬೋದು.
ಅಂದರೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರೆ
ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಇದು ನಿಜವಾಗ್ಲೂ ಇದಕ್ಕೆ ಹೆಣ್ಮಕ್ಳಿಗೆ thanks, ತುಂಬ thanks ಹೇಳಬೇಕು.
ಸಬ್ಸ್ಕ್ರೈಬರು ಅಂತ ಹೇಳ್ಬೋದು ನಾನು. ಯಾವುದೇ ಒಂದು ಕಾರ್ಯಕ್ರಮವನ್ನು ಉತ್ತೇಜನ ಕೊಡ್ತಾರೆ, ಯಾರೂ ಡಿಸ್ಕರೇಜ್ ಮಾಡಲ್ಲ.
ಪಾಪ ಎಲ್ಲರಿಗೂ ಎಲ್ಲ ರೀತಿ ಯಾವ ರೀತಿ ಇರ್ತದೋ ಗೊತ್ತಿಲ್ಲ ಅವ್ರವ್ರ ಮನೆಗಳಲ್ಲಿ.
ಒಳ್ಳೆ ಕಾರ್ಯಕ್ರಮ ಆದರೆ ಬಹಳ ಪ್ರೋತ್ಸಾಹ ಕೊಡ್ತಾರೆ.
ಯಾವ ರೀತಿ ಪ್ಲಾನ್ ಮಾಡ್ಕೊಂಡ್ರಿ ಇಷ್ಟು ಜನ ಸೇರೋದಕ್ಕೆ ಅಂತ?
ಆದ್ರೂ ಅವರು ಪ್ಲ್ಯಾನ್ ಮಾಡಿಕೊಂಡು ಅವರೂ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳನ್ನ, ಟೆಂತಲ್ಲಿ ಓದಿರೋಂಥ ವಿದ್ಯಾರ್ಥಿಗಳನ್ನ ಎಲ್ಲ ಒಂದು ಕಡೆ ಸೇರ್ತಾ ಇದ್ದೀವಿ.
ಅದರಂತೆ ನೀವು ನನ್ನ ಇಲ್ಲಿ ಕೆಲವು ಮಾತುಗಳನ್ನು ಆಡೋದಕ್ಕೆ ಕರೆದಿದ್ದ
ಮತ್ತು ಹಳೆ ಗುರುಗಳನ್ನೆಲ್ಲ ನಮ್ಮ ಪಾಠ ಮಾಡಿದ ಗುರುಗಳನ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಉತ್ಸಾಹವಾಗಿ ಅವರೇ ಮುಂದಿದ್ದಾರೆ.
ನನಗೆ ತೋಚಿರ್ತಕ್ಕಂಥ ಕೆಲವು ಒಂದು ಪದಗಳನ್ನು ಹೇಳ್ತೀನಿ.
ಅದಕ್ಕೆ ತುಂಬ thanks ಹೇಳ್ಬೇಕು ಅವ್ರಿಗೆ, ಹೆಣ್ಮಕ್ಳಿಗೆಲ್ಲ. ತುಂಬ ಖುಷಿ ಆಗ್ತದೆ, ತುಂಬ ಸಂತೋಷವಾಗಿದೆ, ಹಬ್ಬದ ವಾತಾವರಣ ಇದೆ.
ಫಸ್ಟು ನೀವು ನಿಮ್ಮ ತಂದೆ ತಾಯಿಗೆ, ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳು.
ಹಾಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಅಂತೇಳಿ. ನಾನು ಬಿ ತರಗತಿಯ ವಿದ್ಯಾರ್ಥಿ, ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನ ಬಿ ತರಗತಿ ವಿದ್ಯಾರ್ಥಿ. ನಾವು ತೊಂಬತ್ತೇಳು ತೊಂಬತ್ತೆಂಟು ಅಂದರೆ ನೀವೇ ಲೆಕ್ಕ ಹಾಕೋಬೋದು, ಸುಮಾರು ಇಪ್ಪತ್ತೇಳು ವರ್ಷಗಳ ನಂತರ ನಾವೆಲ್ಲ ಸ್ನೇಹಿತರು ಹಾಗೂ ಗುರುಗಳು ಒಂದು ಜಾಗದಲ್ಲಿ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾ ಹಮ್ಮಿಕೊಂಡಿದ್ದೀವಿ.
ಯಾಕೆಂದರೆ ನಾನು ಈ ಸ್ಕೂಲನ್ನು ಬಿಟ್ಟು ಹದಿನೆಂಟು ವರ್ಷ ರಿಟೈರ್ಡ್ ಆಗಿ ಹದಿನೆಂಟು ವರ್ಷ ಆಯಿತು. ಆದರೂ ಸಹ ನಿಮ್ಮ ಹೃದಯದಲ್ಲಿ ನಾನು
ಆ ಕಾರ್ಯಕ್ರಮಕ್ಕೆ ಈಗ ನೀವು ಕಂಡಾಗೆ ಎಲ್ಲ ನಮ್ಮ ಸ್ನೇಹಿತರು ಹಾಗೆ ನಮ್ಮೆಲ್ಲ ಗುರುಗಳು ಹಾಗೂ ನಮ್ಮ ಎಲ್ಲ ಸ್ಥಳೀಯರು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಬಾ ಕಾರ್ಯಕ್ರಮ ನಡೀತಾ ಇದೆ.
ಚಿರವಾಗಿ ಉಳ್ಕೊಂಡಿದ್ದೀನಿ ನಾನು. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ.
ಇಪ್ಪತ್ತೇಳು ನಂತರ ಇಪ್ಪತ್ತೇಳು ವರ್ಷಗಳ ನಂತರ ನಿಮ್ಮ ಶಿಕ್ಷಕರನ್ನೆಲ್ಲ ಭೇಟಿಯಾಗ್ತಾ ಇದ್ದೀರಾ.
ನೀವು ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀರಾ ಅಂತ ನಾನು ನೆನ್ಕೊಳಲ್ಲ.
ಯಾವ ರೀತಿ ಎಲ್ಲ ನೀವು ನೆನಪು ಮಾಡ್ಕೊಂತೀರಾ ಅಂತ?
ಅದನ್ನು
budigere school ನ್ನು ನಾನು
ಕ್ಯಾಮ್ರಾ ನೋಡಿ ಸರ್.
ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ.
ಯಾವತ್ತೂ ಮರೆಯಲ್ಲ.
ಯಾಕೆಂದರೆ ಇಪ್ಪತ್ತೇಳು ವರ್ಷದಿಂದ ನಮ್ಮ ಸ್ಥಿತಿಗಳು, ನಾವು ಈ ಸ್ಕೂಲಿಗೆ ಬರಬೇಕಾದ್ರೆ ನಾವು ಯಾವ್ಯಾವ
ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ budigere ಶಾಲೆಗೆ
ಸರ್, ಕ್ಯಾಮ್ರಾ ನೋಡಿ.
ಥರ ಬರ್ತಿದ್ವಿ ಅಂತ ಅದನ್ನು ಅನುಭವಿಸ್ಕೊಂಡು ಬಂದಿರೋರಿಗೆ ಗೊತ್ತು.
ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಬಂದೆ.
ನಾವು ಇಪ್ಪತ್ತೇಳು ವರ್ಷದಿಂದ ಈ ಶಾಲೆಗೆ ಬರಬೇಕಾದ್ರೆ ಈ ಈ ರಸ್ತೆ ಒಂದು ಸರಿಯಾದ ರಸ್ತೆ ಇರಲಿಲ್ಲ.
ಇಲ್ಲಿ ಪರಿಸ್ಥಿತಿ ಬಹಳ ವಿಕೋಪದಲ್ಲಿತ್ತು. ಸೊನ್ನೆ ರಿಸಲ್ಟ್ ಬಂದಿತ್ತು ಎಸ್ ಎಸ್ ಎಲ್ ಸಿ ಒಳಗೆ.
ಆಮೇಲೆ ಈ ಊರಿಗೆ ಸರಿಯಾದ ಬಸ್ ವ್ಯವಸ್ಥೆಗಳು ಇರಲಿಲ್ಲ. ಆ ಕಾಲದಲ್ಲಿ ನನಗೆ ಗೊತ್ತಿದ್ದಂಗೆ ಒಂದು ಎರಡು ಮೂರು ಬಸ್ ಬರ್ತಿದ್ವು.
ವಿದ್ಯಾರ್ಥಿಗಳನ್ನೆಲ್ಲ ನಾನು ನೈಟು ಶಾಲೆ ಒಳಗೆ ಕರ್ಕೊಂಡು ಅವರಿಗೆ ನನಗೆ ತಿಳಿದಂಥ ಪಾಠಗಳ ಪಾಠ ಪ್ರವಚನಗಳನ್ನು ಮಾಡಿ
ಆ ಬಸ್ ಬಂದರೆ ನಮಗೆ ಬಸ್ ಸ್ಟಾಪ್ಗಳಲ್ಲಿ ಬಸ್ ನಿಲ್ಲಿಸ್ತಾ ಇರಲಿಲ್ಲ. ಬಸ್ ನಿಲ್ಲಿಸದೇ ಇದ್ದಾಗ ನಾವು ನಡ್ಕೊಂಡ್ ಬಂದಿರೋ ಉದಾಹರಣೆಗಳಿದೆ. ಮತ್ತು ರಾತ್ರಿ ಹೊತ್ತು ನಾವಿಲ್ಲಿ school ಮುಗಿಸ್ಕೊಂಡು, ಟ್ಯೂಷನ್ಗಳು ಮುಗಿಸ್ಕೊಂಡು ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ಸುಮಾರು ಏಳುವರೆ ಎಂಟು ಗಂಟೆಗೆ ಟ್ಯೂಷನ್ ಬಿಟ್ಟರೆ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಗಿರೋ ಉದಾಹರಣೆಗಳು ಇದೆ.
ಮೂವತ್ತೆರಡು ಪರ್ಸೆಂಟ್ ಬಂತು ಎರಡನೇ ವರ್ಷದಲ್ಲಿ. ಆಗ ನಮ್ಮ ಡಾಕ್ಟರ್ ಟಿ ಸಿ ಶಿವಕುಮಾರ ಸ್ವಾಮಿಗಳವರು
ಆ ಒಂದು ಜ್ಞಾಪಕ ಎಲ್ಲ ಇವತ್ತು ನಮಗೆ ಅದು ಹೇಳ್ಕೊಳಕ್ಕಾಗ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ.
ಸೊನ್ನೆ ಪ ರಿಸಲ್ಟ್ ಬಂದಿದ್ದು ಮೂವತ್ತೆರಡು ಪರ್ಸೆಂಟ್ ಹೆಂಗೆ ಬಂತು ಅಂತ ಕೇಳಿದ್ರು.
ಆ ಜ್ಞಾಪಕಗಳೆಲ್ಲ ಇವತ್ತು ಬಂದು ನಮ್ಗೆ ಒಂಥರ ಅನಿಸ್ತಾ ಇದೆ. ಆ ಒಂದು ಜೀವನ, ನಮ್ಮ ಸ್ಟೂಡೆಂಟ್ ಜೀವನ ಇದೆಯಲ್ಲ, ಆ ಜೀವನನ ಅನುಭವಿಸಿದವ್ರಿಗೆ ಗೊತ್ತು.
ನಮ್ಮ ಆರ್ ಎಂ ನೀಲಕಂಠಯ್ಯನವರು ಇಲ್ಲಿ ಮುಖ್ಯೋಪಾಧ್ಯಾಯರ.